ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ಓಕೆನಾ? ಏನಿದು ಗ್ರೀನ್ ಗ್ರೀನ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇದು ಏಕಾದಶಿಲಿ ಮಾಡಿರೋ ವೀಡಿಯೋ. ಎಡಿಟ್ ಮಾಡಿ ಹಾಕೋಕ್ಕೆ ಟೈಮೇ ಇರಲಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೊಬೇಡಿ ಪ್ಲೀಸ್. ನನ್ನ ವೀಡಿಯೋನು ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಯಾವ ಊರು ಅಂದರೆ ನಮ್ಮದು ಯಡಿಯೂರು ಬಿಟ್ಟು ಮುಂದೆ ವಿಟ್ಲಾಪುರ ಅಂತ ಅಂದ್ಬಿಟ್ಟು ಆ ಊರಿಗೆ, ಅಂದರೆ ನಮ್ಮೂರು ಅಂದರೆ ನಮ್ಮ ಅಕ್ಕವ್ರ ಊರು. ಸುಮ್ಮನೆ ಬೆಂಗಳೂರಲ್ಲಿ ಇದ್ದಿದ್ದು ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೇ ಒಂದಿನ ಊರಿಗೆ ಹೋಗಿ ಬರೋಣ ಅಂದ್ಬಿಟ್ಟು ಸ್ಯಾಟರ್ಡೇ ನೈಟು ಮಧ್ಯಾಹ್ನ 3 ಗಂಟೆಗೆ ನಾವು ಹೋದೆ. ಕೆಲಸ ಮುಗಿಸ್ಕೊಂಡು ನಾನು, ನಮ್ಮ ಅಕ್ಕ ನೋಡಿ, ನಮ್ಮ ಅಕ್ಕನ ಮಗಳು ಹೋಗೋಣ ಅಂತಂದ್ಬಿಟ್ಟು ಸ್ಯಾಟರ್ಡೇ ಮಧ್ಯಾಹ್ನ 4 ಗಂಟೆ ಅಲ್ಲ 6 ಗಂಟೆ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನ್ ಗ್ರೀನಾಗಿ. ಇದು ನಮ್ಮೂರು ಸುತ್ತ ತೆಂಗಿನ ಮರ, ಬೆಟ್ಟ ಗುಡ್ಡ ಎಲ್ಲ ಇದೆ, ಚೆನ್ನಾಗಿದೆ. ಹೋಗೋಣ ಅಂದ್ಬಿಟ್ಟು ಏಕಾದಶಿಗೆ ಹಂಗೆ ಏಕಾದಶಿಗೆ ಹೋದಂಗೆ ಆಗುತ್ತೆ, ಹಾಗೆ ಊರನ್ನು ನೋಡ್ಕೊಂಬಂದಂಗೆ ಆಗುತ್ತೆ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಸ್ವಂತ ಇದೇ ಊರೇನೆ, ನಮ್ಮದೇನು ಬೇರೆ ಊರು, ನಮ್ಮ ಅಕ್ಕವ್ರ ಊರು ಅಂತಲ್ಲ. ನಾವು ಚಿಕ್ಕ ಹುಡುಗರಿಂದ ಎಲ್ಲ ಅಂದರೆ ರಿಲೇಷನ್ಗೆ ನಮ್ಮ ಅಕ್ಕನ ಮದುವೆ ಮಾಡಿರೋದಲ್ವ, ಅದಕ್ಕೇ ನಮಗೆಲ್ಲ ಸ್ವಂತ ಮಾವನಿಗೆ ಮದುವೆ ಮಾಡ್ಕೊಂಡಿದ್ದು ನಮ್ಮ ಅಕ್ಕನ. ಹಾಗಾಗಿ ನಾವು ಹುಟ್ಟಿ ಬೆಳೆದು ಆಟ ಆಡಿದ್ದು ಎಲ್ಲ ಇದೇ ಇದೇ ಊರೇ. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಹೋಗ್ತಾ ಇದ್ದೀವಿ ನೋಡಿ. ಇವರಿಬ್ರು ಏನೇನೋ ತರಲೆ ಮಾಡ್ಕೊಂಡು ಬರ್ತಾವ್ರು, ನಡಿಯೋಕೆ ಆಯ್ತಾಯಿಲ್ಲ ಚಿಕ್ಕಿ ಅಂತ ಇದ್ದರು. ಹಂಗೂ ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಮನೆಗೂ ನಮ್ಮದು ಬಸ್ ಸ್ಟಾಪ್ಗೂ ತುಂಬ ದೂರ ಇದೆ, ಒಂದು 2 ಕಿಲೋಮೀಟ್ರ್ ಇದೆ. ಅಷ್ಟು ದೂರ ನಡ್ಕೊಂಡು ಹೋಗಬೇಕು. ಮಧ್ಯೆ ಯಾವ್ದಾನ ಗಾಡಿ ಊರೊಳಗಡೆ ಹೋಗಂಗೆ ಬಂದರೆ ಡ್ರಾಪ್ ಗಿಡ್ರಾಪ್ ಕೊಡ್ತಾರೆ, ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಮ್ಮೂರ ಕಡೆ ಜಾಸ್ತಿ ನವಿಲು ಮತ್ತು ಕರಡಿ ಜಾಸ್ತಿ ನಮ್ಮೂರ ಕಡೆ. ಯಾಕಂದರೆ ನಮ್ಮ ಕಡೆ ಹಲಸಿನ ಮರ ಜಾಸ್ತಿ ಇದೆಯಲ್ಲ, ತೆಂಗಿನ ಮರ ಎಲ್ಲ ಜಾಸ್ತಿ ಅಲ್ಲ, ಎಳ್ನೀರು ಕುಡಿಯೋಕ್ಕೆ ಅಂತಲೇ ಬರುತ್ತೆ ಜಾಸ್ತಿ. ಇದು ಕರಡಿಗಳು ಮತ್ತು ಹಲಸಿನ ಹಣ್ಣು ತಿನ್ನೋಕ್ಕೆ ಅಂತಲೇ ಬರುತ್ತೆ ನೋಡಿ. ನವಿಲು ನೋಡಿ ಎಷ್ಟಿರುತ್ತೆ ಅಂದರೆ ಕಣ್ಣು ಕಣ್ಗೂ ಒಂದೊಂದು ಸಿಗುತ್ತೆ, ಹೆಜ್ಜೆಜ್ಜೆಗೂ ಒಂದೊಂದು ಸಿಗುತ್ತೆ. ಬೆಳಗ್ಗೆ ಹೊತ್ತು ನಮ್ಮನ್ನು ಎಬ್ಬರಿಸೋದೆ ಅದು, ಕೂಗಿ ಕೂಗಿನೇ ನಮ್ಮನ್ನು ಎಬ್ಬರಿಸುತ್ತೆ, ಅಷ್ಟು ಸೌಂಡ್ ಚೆನ್ನಾಗಿರುತ್ತೆ. ಆ ಥರ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಅಪ್ಪ ಸೂಪರ್ ಅಂದರೆ ಸೂಪರಾಗಿತ್ತು ಫ್ರೆಂಡ್. ನಿಜ ಹಳ್ಳಿ ವಾತಾವರಣನೇ ಚೆಂದ. ಬೆಂಗಳೂರಂತೂ ಯಪ್ಪ ಯಾಕನ ಬೆಂಗಳೂರಲ್ಲಿ ಇದೀವೋ ಅನಿಸುತ್ತೆ, ಅಷ್ಟು ಬೇಜಾರಾಗುತ್ತೆ. ಏನು ಮಾಡೋದು, ಜೀವನ ಮಾಡಬೇಕಂದ್ರೆ ಬೆಂಗಳೂರಲ್ಲಿ ಇರಲೇಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಇದೇ ರೋಡು.
ರೆಡಿ ಫ್ರೆಂಡ್ಸ್, ನಾಯಿ ನಿಂತ್ಕೊಂಡು ಕೂತವಳೆ. ಯಾರು?
ನಾನು ಸಾಕಿರೋ ನಾಯಿ.
ಹೌದಾ?
ಇಲ್ಲಪ್ಪ, ನಾನು ಸಾಕಿರೋದು.
ಬೊಗಳು ಒಂದ್ಸಲಿ.
ನೋಡು, ನಕ್ಕೋತು ನನ್ನ ಕೈ. ಇಲ್ಲ.
ನಕ್ಬಾರ್ದು. ಫ್ರೆಂಡ್ಸ್, ಇದು ಎಷ್ಟು ಕ್ಯೂಟಿ ಇತ್ತು ಗೊತ್ತಾ? ಎಷ್ಟು ಕ್ಯೂಟಿ ಇದೆ ನೋಡಿ ಇದಂತೂ.
ಇದು ಊರ ಕಡೆ ಅಟ್ಟ ಅಂತ ಬರುತ್ತೆ ಗೊತ್ತಾ, ಮನೆ ಮೇಲೆ ಅಂದರೆ ಮನೆ ಮೇಲೆ ಕಟ್ಟಿರಲ್ಲ, ಸ್ವಲ್ಪ ಈ ಕಾಯಿ ರಾಗಿ ಅದು ಇದು ವೇಸ್ಟ್ ಸಾಮಾನು ಹಾಕೊಳ್ಳೋಕೆ ಅಂತ ಅಟ್ಟ ಅಂತ ಮಾಡಿರ್ತಾರೆ. ಆ ಥರ ಜಾಗ ಇದು ನಮ್ಮ ಮನೆಯಲ್ಲ, ಅದೇ ಆಂಟಿ ಅಂತ ಹೇಳಿದ್ನಲ್ಲ, ಆ ಆಂಟಿಯವ್ರ ಮನೆ ಇದು. ನೋಡಿ ತೆಂಗಿನಕಾಯಿ ಕೊಬ್ಬರಿ ಏನೇನೋ ಹಾಕ್ಕೊಂಡಿದ್ದಾರೆ, ರಾಗಿ ಅಕ್ಕಿ ಅಂತ ಬೆಳೆದಿರೋದನ್ನೆಲ್ಲ ಈ ಥರ ಮೇಲೆ ಇದು ತುಂಬ್ಕೊಳಕ್ಕೆ ಇಟ್ಕೊಂಡಿರ್ತಾರೆ. ನಾವು ಸ್ಟೋರ್ ರೂಮ್ ಅಂತ ಮಾಡ್ಕೊಂಡಿರ್ತೀವಲ್ಲ, ಅವರು ಆ ಥರ ಮಾಡ್ಕೊಂಡಿರ್ತಾರೆ. ಆಮೇಲೆ ಮೇಲಿಂದನೂ ವೀಡಿಯೋ ಮಾಡಿಕೊಡ್ತಾಯಿದ್ಲು, ಹೆಂಗಿದೆ ಏನು ಅಂತ ಈ ಮನೆಯನ್ನೆಲ್ಲ ಮಾಡು ಅಂತಂದೆ, ಮಾಡ್ತಾಯಿದ್ಲು. ನಾನು ಅವಾಗಿನ್ನ ಎದ್ದು ಬಂದು ಬೆಳಗ್ಗೆದು, ಭಾನುವಾರ ಬೆಳಗ್ಗೆದು ಅವಾಗಿನ್ನ ಎದ್ದು ಬಂದು ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬಾ ಬಾ ಅಂತ ಆಂಟಿ ಕರೀತಾಯಿದ್ರು. ನೋಡಿ ನೀರೆಲ್ಲ ಈ ಥರ ಇರುತ್ತೆ, ಅಂಡೆ ಒಲೆ ಎಲ್ಲ ಊರ ಕಡೆ. ಕಾಫಿ ಕುಡಿಯೋರು ಬರ್ರಿ ಅಂತ ಕರೀತಾಯಿದ್ರು. ಹಾಗೆ ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು ಹಂಗೆ ಮಾತಾಡಿಸ್ಕೊಂಡು.
ಅಜ್ಜಿ, ಅಜ್ಜಿ, ಹಾಯ್ ಮಾಡಜ್ಜಿ, ಹಾಯ್ ಮಾಡಜ್ಜಿ.
ಯಾಕ್ಲಿ?
ಹಾಯ್ ಮಾಡಿ ಹೇಳ್ತೀನಿ.
ಆಯ್.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಹಾಯ್ ಮಾಡಿ.
ಏಯ್, ನನಗೆ ಗೊತ್ತಾಗು ನೀನು ಆಚೆಗೆ.
ಅಜ್ಜಿ ಮಾಡಜ್ಜಿ.
ಎರಡು ಬಿಡ್ತೀನಿ ಈಗ.
ಇಲ್ಲ ಮಾಡು.
ಮಾಡಲ್ಲ, ಆಯ್.
ಪ್ಲೀಸ್. ಹ್ಞೂ ಸಾಕು, ಬಾಯ್ ಬಾಯ್.
ಇವ್ರು ಯಾರಂದರೆ ನಮ್ಮ ಮನೆ ಪಕ್ಕ ಇರೋರು, ಒಂಥರ ತಾಯಿ ಅಂತಲೇ ಅನ್ಕೋಬೋದು. ಪಾಪ ಅಷ್ಟು ಚೆನ್ನಾಗಿ ನಮ್ಮನ್ನು ಹೋದರೆ ನೋಡ್ಕೊತಾರೆ. ಆ ಥರ ಇವರು ಇವ ಆಂಟಿ ಆ ಊರಿನವರೇನೆ. ನೋಡಿ ನಮ್ಮ ಅವ್ರ ಮನೇಲಿ ಇದ್ವಿ, ಸುಮ್ಮನೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಂಗೇನೆ ನೋಡಿ ವೀಡಿಯೋ ನಮ್ಮೂರು ನೋಡಿ ಎಷ್ಟು ಚೆನ್ನಾಗಿದೆ. ಮನೆಗಳು ಕಮ್ಮಿ, ಒಂಥರ ನಿಜವಾಗ್ಲೂ ಪ್ರಶಾಂತವಾಗಿ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ಬರೀ ಹಂಚಿನ ಮನೆ, ಎಲ್ಲೋ ಒಂದೊಂದು ಮೋಲ್ಡ್ ಮನೆಯೂ ಆಗಿದ್ದಾವೆ, ಆಗಿಲ್ಲ ಅಂತೇನಿಲ್ಲ, ಬರೀ ಹಂಚಿನ ಮನೆಗಳೇ ಇದ್ದಾವೆ. ಒಂಥರ ಚೆನ್ನಾಗಿದೆ ಈ ದೇವಸ್ಥಾನ. ಒಂದು ಪಟಲಮ್ಮನ ದೇವಸ್ಥಾನ ಅಂತ ಒಂದಿದೆ, ಮತ್ತು ವಿಠಲನ ದೇವಸ್ಥಾನ ಅಂತ ಒಂದಿದೆ. ಇನ್ನು ಸುಮಾರು ನಾಲ್ಕೈದು ದೇವಸ್ಥಾನ ಇದೆ ಈ ಊರೊಳಗಡೆ. ಚಿಕ್ಕ ಊರಾದ್ರೂ ನಾಲ್ಕೈದು ದೇವಸ್ಥಾನ ಇದೆ ನೋಡಿ. ಇದು ಪಟಲಮ್ಮನ ದೇವಸ್ಥಾನ ಅಂತ. ಇಲ್ಲಿಂದ ಇನ್ನು ಅಲ್ಲಿ ಮುಂದೆ ಇದು ಊರೊಳಗಡೆ ಅಂತ ಅಂತಾರೆ. ಅಲ್ಲಿ ಎದುರುಗಡೆ ಕಾಣ್ತಾರೆ ನೋಡಿ ರಾಮನ ದೇವಸ್ಥಾನ. ಇನ್ನು ಆ ಕಡೆಗೆಲ್ಲ ಇದೆ ಇನ್ನೊಂದು ಎರಡು ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಆಮೇಲೆ ಬೃಂದಾವನ ಏನೇನೋ ಇದೆ. ಇದು ವಿಠಲನ ದೇವಸ್ಥಾನ ಎಲ್ಲ ಇದೆ. ಚೆನ್ನಾಗಿದೆ, ಚೆನ್ನಾಗೆಲ್ಲ. ಈಗ ಹಳೇದು, ಇನ್ನು ಹಳೇದಿತ್ತು ಅವಾಗ, ಈಗ ಚೆನ್ನಾಗಿ ಇಂಪ್ರೂವ್ ಮಾಡಿ ಚೆನ್ನಾಗಿ ಕಟ್ಟಿದ್ದಾರೆ ಈ ದೇವಸ್ಥಾನನ. ಇಲ್ಲೂ ವರ್ಷಕ್ಕೊಂದ್ಸಲ ಹಬ್ಬ ಎಲ್ಲ ಮಾಡ್ತಾರೆ, ಮರಿ ಕುಯ್ದೆಲ್ಲ ಹಬ್ಬ ಮಾಡ್ತಾ ಇರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್, ಎಷ್ಟು ಚೆನ್ನಾಗಿರುತ್ತೆ ಈ ಹಳ್ಳಿ ವಾತಾವರಣ ಅಂದರೆ ಹೇಳೋಕ್ಕೆ ಅಸಾಧ್ಯ. ಆದ್ರೂ ಹಬ್ಬ ಮುಗಿಸ್ಕೊಂಡು ಬಂದ್ಬಿಟ್ವಿ ಭಾನುವಾರ. ಇನ್ನೇನು ಮಕ್ಕಳು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿತ್ತು, ಸ್ಕೂಲ್ಗೆ ಹೋಗ್ಬೇಕಲ್ಲ ಅವ್ರು ಭಾನುವಾರ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಶನಿವಾರ ಇದ್ದು, ಭಾನುವಾರನೂ ಫುಲ್ ಡೇ ಇದ್ದು ಸಂಜೆ 6 ಗಂಟೆಗೆ ಹೊರಟು ಬಂದ್ಬಿಟ್ವಿ. ಏನಕ್ಕಾನ ಬಸ್ಸು ಫ್ರೀ ಮಾಡಿದ್ದಾರೆ ಅನಿಸುತ್ತೆ ಅಂದರೆ, ಯಪ್ಪ ಈ ಸ್ಯಾಟರ್ಡೆ ಸಂಡೇ ಎಲ್ಲೂ ಹೋಗಬಾರ್ದು, ಅಷ್ಟು ಬೇಜಾರಾಗ್ಬಿಡುತ್ತೆ ನೋಡಿ. ನನ್ನ ಮಗಳು ಮುನ್ಸ್ಕೊಂಡವಳೆ, ಯಾಕೆಂದರೆ ಇವಳು ವೀಡಿಯೋ ಮಾಡಿಕೊಡ್ಲಿಲ್ಲ ನನಗೆ, ಇವಳು ಮಾಡ್ಕೊಟ್ಟು ನಮ್ಮ ಅಕ್ಕನ ಮಗಳು ಮಾಡಿಕೊಟ್ಲು, ಕುಡಿ ಚಿಕ್ಕಿ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು, ಅದಕ್ಕೆ ನನಗೆ ಕೊಡಲಿಲ್ಲ ಅಂತ ಮುನ್ಸ್ಕೊಂಡು ಕೂತ್ಕೊಂಡು ಕೂತವಳೆ. ಅಯ್ಯೋ ನಮ್ಮ ಮಗಳಂತೂ ಬಲೇ ಕೋಪ ಫ್ರೆಂಡ್, ಬಲೇ ಸಿಲ್ಕು ರಾಣಿ ಅವಳು. ನೋಡಿ ಅಜ್ಜಿ ಏನೇನೋ ಹೇಳ್ತಾ ಇದ್ದಾರೆ.
ಈ ಅಜ್ಜಿ ಇಲ್ಲಿ ಏನೋ ಅಕ್ಕಿ ಹಾಕ್ತೈತೆ, ಸೇರ್ ಅಕ್ಕಿ.
ಹೋಗಿ ಅಂದ್ರೆ ಅವಳು ಧೂಪ ಹಾಕ್ತಾಳಂತೆ.
ಅಜ್ಜಿ ಎಷ್ಟು ಸೇರ್ ಅಕ್ಕಿ?
ಸಾಕೇನು ಎರಡು ಸೇರು?
ಅಕ್ಕಿ
ಸೊಸೈಟಿಗ
ಹ್ಞೂ, ಸೊಸೈಟಿ
ರಾಗಿ ಕೊಡಲ್ಲ.
ಕೊಡ್ತಾರೆ ರಾಗಿನ.
ರಾಗಿ ನೀಸ್ಕೋತೀರಾ?
ಬೇಡ, ಉಣ್ಣಾಕಿಲ್ಲ.
ಬೆಳಿತೀರಲ್ಲ ನೀವು?
ಯಾರು? ನಾವೇ ಬೆಳಿತೀವಿ.
ರಾಗಿ ಬೆಳೆಯಲ್ವಾ?
ವಾರ ಕೊಟ್ಟಿದ್ದೀನಿ, ವಾರದವ್ರು ಕೊಡ್ತಾರೆ ಒಂದು ಫಲ.
ಹ್ಞೂ.
ಯಾವನಲ್ಲಿ ಈಗ ಕೊಟ್ಟವನೆ ರಾಗಿ.
ಎಷ್ಟು ಒಬ್ರಿಗೆ ಎಷ್ಟು ಕೆಜಿ? ಎಷ್ಟು ಮೂರು ಜನದ ಐತಾ ನಿಮ್ಮದು?
5 ಜನದ್ದು
ಐದು ಜನದ ಐತಾ? ಹ್ಞೂ.
10 ಕೆಜಿ ಕೊಡ್ತಾರೆ, ಎರಡೆರಡು 10 ಕೆಜಿ ರಾಗಿ, 2-2 ಕೆಜಿ.
10 ಕೆಜಿ ಒಬ್ಬೊಬ್ರಿಗೆ? ಹ್ಞೂ ಹ್ಞೂ.
ಮಾತಾಡಿ ಇಲ್ಲಿ, ಇಲ್ಲಿ ಮಾತಾಡಿ ಅಂದೆ.
ಹಾಂ, ನಿಮ್ಮ ಅಜ್ಜಿ ಹೊಂಟೋಯ್ತಲ್ಲ.
ನಾನು ಹೇಳಿದ್ದು ಇದರಲ್ಲಿ.
Hi friends, good morning.
ನೀರಲ್ಲಿ ಗುರಿ ಹಾಕಿದ್ದೀನಿ, ಸ್ನಾನ ಮಾಡ್ಕೊಂಡು ಎಲ್ಲ ತಿಂಡಿ ತಿಂದ್ಬಿಡಿ.
ಹಾಂ,
ಇಲ್ಲ ತಿಂಡಿ ತಿಂದ್ಬಿಟ್ಟೆ ಸ್ನಾನ ಮಾಡ್ತೀರ.
ಓಕೆ ಮೇಡಮ್.
ಯಾವುದೊಂದು ಮಾಡ್ತೀವಿ.
ಬೆಂಗಳೂರಲ್ಲೆಲ್ಲ ನಾವು ಇಷ್ಟೊತ್ತಿಗೆ ತಿಂಡಿ ತಿನ್ನಲ್ವಲ್ಲ.
ಅದೇ ನಾನು ಇಷ್ಟೊತ್ತಿಗೂ ತಿಂತಿರ್ಲಿಲ್ಲ, 7 ಗಂಟೆಗೆ ತಿಂತಿದ್ದೆ. 7 ಗಂಟೆಗೆ ಅಂತೀನಿ, 6:30ಗೆ ತಿಂತಿದ್ದೆ.
ನಿಮ್ಮ ಅಮ್ಮಂಗೆ ಎಲ್ಲನೂ ಹೇಳ್ಬೇಕು, ಅದು ತಗೋ ಇದು ತಗೋ ಅಂತ.
ಅಜ್ಜಿ ಕರ್ರು ಕಾಣಿಸ್ತೈತಿ, ಈ ಕಡೆ ಬಾರಜ್ಜಿ.
ಹ್ಞೂ,
ನಮ್ಮ ಅಕ್ಕ, ಅಮ್ಮ ಅಲ್ಲ ಅವಳು.
ಅಲ್ಲ ಇವ್ರಿಗೆ.
ಅದೇ ಅಕ್ಕ ಅವಳು ನನಗೆ.
ಸರಿ, ಅತ್ಲ ಕಾಯ್ತು, ಅತ್ಲ ಕಾಯ್ತಾ ಮತ್ತು ನನಗೆ ಸುರಿಯಕ್ಕೆ ಬರೋಲ್ಲ, ಸುರಿಸ್ಕೊ.
ಇದ್ರ ಕೊಳ್ಳನೆ.
ಓ ಅಜ್ಜಿ ಕಾಯಿ ತಗೋಬರಕೈತೈತೆ, ನಾನು ಹೋಗ್ತೀನಿ ಫೋನ್ ಎತ್ಕೊಂಡು ಅಜ್ಜಿ ಹಿಂದೆ.
ನೀವು ಮೊಬೈಲ್ ಹಿಡ್ಕೊಂಡು ಆಟ ಆಡಿರಿ, ಎರಡು ಬಿಡ್ತೀನಿ.
ನಾನೇನು ಮಾಡಿದೆ, ಚಿಕ್ಕಿ ತಾನೇ ಹೇಳಿದ್ದು ಮಾಡ್ರಿ ಅಂತ, ಅದಕ್ಕೆ
ಎಲ್ಲಿ ಕಾಯ್ತಾರಕ್ಕೆ?
ತೋಟಕ್ಕೆ.
ತೋಟ ತಕೊಯ್ತಾರ.
ಹ್ಞೂ, ಅಲ್ಲೇ ಹೋಗೋದು ಇವಾಗ. ಬರ್ತೀರಾ? ಏಕೆ?
ನಮ್ಗೆ ನಡೆಯೋಕ್ಕೆಲ್ಲ ಆಗಲ್ಲವ.
ಕಾಫಿ ಕುಡಿತಿದ್ದಾರೆ.
ಕಾಫಿ ಕುಡಿತಾರಂತ.
ಕಾಫಿ ಕುಡಿತೀನಿ.
ಬೇಡ, ಸಾಕಲ್ಲ.
ಕರೆಕ್ಟಾಗೈತಾ?
ನಾನು ಬೆಂಕಿ ಬೆಂಕಿ ಥರ ಉರಿತೈತಿ.
ಎಲ್ಲ ಶಿವಕ್ಕ ಬರ್ಲಿಲ್ವಾ?
ಈಚೆ ಅವರೇ
ಆಯ್ತು ಬರಪ್ಪ.
ಕುಡಿಲಿ.
ಶಿವಕ್ಕಂಗೆ ವಯಸ್ಸಾಗತಕ ನಾವು ಇರ್ತೀವಲ್ಲ ಅಷ್ಟು ವಯಸ್ಸು.
ಅಯ್ಯೋ ರಾಮ, ಅಷ್ಟು ವಯಸ್ಸಾಗೋರ್ಗು ನಾವು ಬದುಕ್ಬಿಟ್ರೆ ನಾವೇ ದೊಡ್ಡ ಸಾಧನೆ ಮಾಡ್ದಂಗೆ. ಅಷ್ಟು ಎಷ್ಟು, ಒಂದು 80 ವರ್ಷನಾ ಶಿವಕ್ಕಂಗೆ?
ಏನು 80, ಒಂದು 65 75.
ಅಷ್ಟೇನಾ?
ನಮ್ಮಮ್ಮಂಗೆ 40 ಅಲ್ವಮ್ಮ?
ಏನಕ್ಕೆ ವಿಡಿಯೋ ಮಾಡ್ತಾನೆ ಇದೆಯಾ? ಕಾಫಿ ಕುಡಿಯೋದು ಮಾಡ್ತಾ ಇದೀಯಾ?
ಕೇಳ್ತೀನಿ.
ಮಾಡಲಿ ಬಿಡು. ಅಯ್ಯೋ, 65 ವರ್ಷ ಅಷ್ಟೇನೆ? ಜಾಸ್ತಿ ಆಗಿರುತ್ತೆ.
ಅಷ್ಟೇ ಕಣೆ.
ಸುರೇಶ್ ಅಣ್ಣಂಗೆ ಎಷ್ಟಾಗಿರುತ್ತೆ ಹಂಗಾರೆ?
ಸುರೇಶ್ ಅಣ್ಣ ನನಗಿನ್ನ ದೊಡ್ಡವರೇನೆ ನೀವು.
ಹ್ಞೂ, ಎಷ್ಟೊಂದು 5 ವರ್ಷ ದೊಡ್ಡವರ? ಇಲ್ಲ, ಇನ್ನೂ ಜಾಸ್ತಿನೇ ದೊಡ್ಡವರು.
ಕಾಯಿ ಪಟ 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 ಅಂತ.
ನಿಮ್ಮ ಮಾವನ ಹ್ಞೂ, ಅಲ್ಲ, ಆಚೆ ಕಡೆ ಮಡಗಿದ್ದೀನಿ.
ಹಾಂ.
ಅಜ್ಜಿ ಬರ್ತದ ನೋಡಪ್ಪ.
ಸುರೇಶ್ ಅಣ್ಣಂಗೆ ಎಷ್ಟು ವರ್ಷ ಶಿವಕ್ಕ?
ಸುರೇಶ್ ಅಣ್ಣಂಗಾಲೆ 40 45 ಆಗಿರ್ಬೇಕು.
ಹೌದಾ?
ನಮ್ಮ ಅಮ್ಮಂಗೆ 40 ಅಲ್ವಮ್ಮ? ಕೋಡೆ ಮಾಡ್ತಾಳ ಅವಳು.
45.
ವಿಡಿಯೋ
39 ಕಣೆ ಅವಳಿಗೆ, 40 ಅಂತಿಲ್ಲ.
ನಿಮ್ಮ ಮಾವಂಗೂ ನನಗೂ 10 12 ವರ್ಷ ಡಿಫ್ರೆನ್ಸು.
ಹೌದಾ?
ಎಷ್ಟು ಅಮ್ಮಂಗೆ?
39.
ಹೌದಾ ಅಮ್ಮ? ನಾನು 40 ಅಂದ್ಕೊಂಡಿದ್ದೆ.
ಭಾಷಕ.
ಭಾಷು ಅಕ್ಕ ಮಜ್ಜಿ ಸಾಕಾ? ಅಜ್ಜಿ ಬಂದ್ಕೊಂಡಿದ್ದಾರೆ. ಅಜ್ಜಿ ಆಟೋಗ್ರಾಫ್ ಇಸ್ಕೊಂಡು.
ವಿಟ್ಲಾಪುರಕ್ಕೆ ಸ್ಟ್ರಾಂಗ್ ಲೇಡಿ ಅಂತ ತೋರಿಸು.
ಹ್ಞೂ, ವಿಟ್ಲಾಪುರಕ್ಕೆ ಸ್ಟ್ರಾಂಗ್ ಲೇಡಿ ಅಜ್ಜಿ.
ಕೈಯಲ್ಲಿ ಮಡಗಿದ್ದೀನಿ. ಯಾರು ಸುಳ್ಳು ಮುಂದೆ ಹೇಳಿದೆ.
ಅಜ್ಜಿ ಜೊತೆ ಯಾರು ಫೈಟಿಂಗ್ ಆಡಂಗಿಲ್ಲ.
ನೆನ್ನೆ ಸುಲ್ಚ್ ಮಡಗಿನಿ, ಏನಿಲ್ಲ.
ಏ ಸಾಕು.
ಕಲ್ಲಲ್ಲಿ ರಾಗಿ ತುಲ್ದವ್ರ ಮಗ ಅಂತ ಬರ್ತಾರೆ.
ಅದು ರೆಕಾರ್ಡ್ ಆಯಿತು.
ಒಂದಿನ ನಾನು ಚಕ್ಕೆಲ್ಲ ಇದು ಮಾಡ್ಕೊಂಡು ಆ ಮಲ್ಲಮ್ಮಂಗೆ ಏನು ಬಂದದ, ಕಾಲು ಹಿಡ್ಕೊಂಡು ಮಲ್ಲಮ್ಮಂಗೆ ಏನು ಬಂದದ, ಪುರ್ಸೊತ್ತೋಗ ಆಳೆ
ಇಲ್ಲ, ಎಲ್ಲ ರೆಕಾರ್ಡ್ ಆಗ್ತೈತೆ.
ಅಂತಾಳೆ ಅಂತ ಹಿಂಗೆಲ್ಲ ಹೇಳ್ಕೊಂಡು ಕೂತಿದ್ದೀನಿ.
ಎಲ್ಲರೂ ಮಾಡಬೇಕು.
ನನ್ನ ಮಗ ದುರ್ಪತ್ತದ ಇದು ಮಾಡ್ಕೊಂಬಿಟ್ಟಾನೆ, ವಿಡಿಯೋ ಮಾಡ್ಕೊಂಬಿಟ್ಟಾನೆ.
ವಿಡಿಯೋ.
ಅಲ್ಲಪ್ಪ, ನಮ್ಮ ಮಲ್ಲಾಗರು ಬರ ಕಾಲು ಹಿಡ್ಕೊ ಬಂದಳು. ಅಪ್ಪ ಜಯಶೀಲ, ಥೂ ಬಾ ಕೊಟ್ಟೆ ನೋಡೋಣ. ಆಗೆದ್ದು ಮ್ಯಾಕೆ ಅದು ಹಿಂಗೆಲ್ಲ ಅಂದಿದ್ದು ವಿಡಿಯೋ ಮಾಡ್ಕೊಂಡು ತೆಂಗಿಂದ ಹೋಗ್ಬಿಟ್ಟು ನಮ್ಮ ತರು ಒಂದು 15-20 ಸಾವಿರ ಡಿಲೀಟ್ ಮಾಡಿ ಹಂಗೆ ಬರೋದು ಆ ಥರ. ನಾನು ಹೆಂಗೆ ಮಾತಾಡಿದ್ದೀನಿ, ಹಂಗೆ ವಾಲಾಡಿದ್ದೀನಿ, ಅದೆಲ್ಲ ಹಂಗೆ ಬರೋದು. ಆ ನನ್ನ ಮಗ ಇಕ್ಕಾಯ್ತು ಕುಡುಕಾಯ್ತು.
ಇದಕ್ಕೆ ಇಷ್ಟ ಈ ಆ್ಯಕ್ಟಿಂಗು ಈ ಅಜ್ಜಿಗೆ ಸೂಟ್ ಆಗ್ತೈತಿ.
ನಮ್ಮ ಅಜ್ಜಿ ಏನು ಆಕ್ಟಿಂಗ್ ಮಾಡ್ತಾವಳೆ ಅಂತ. ಆ ಪಕ್ಕದ ಮನ್ಯಾಗ ಅಮ್ಮ ಎಲ್ಲ ಅವರಲ್ಲ, ಅಮ್ಮ ಆಂಟಿ ಬಾಯ್. ಅವ್ರ ಮಕ್ಕಳು ಅವ್ರು 9 ಇರ್ಬೇಕು.
SLC ಇರ್ಬೇಕನ್ಸುತ್ತೆ.
ಇನ್ನೆರಡು ತಂಬ ಸಾಕವಯ್ಯ, ಕಾದೋಯ್ತವ ನೀರು. ಕೇಳಬೇಡ, ಹಾಕಂಗೆ ಹಾಕಂಗೆ.
ಹಳ್ಳಿ ಜನ ಹೆಂಗೆ ಅಂದರೆ ಸ್ವಲ್ಪ ಒರಟು. ಅಜ್ಜಿ ಇನ್ನೂ ತುಂಬ ಚೆನ್ನಾಗಿ ಕಾಮಿಡಿ ಮಾಡಿ ನಗಾಡಿಸ್ತಾರೆ. ನಮಗಂತೂ ಅಷ್ಟು ಖುಷಿಯಾಗುತ್ತೆ ಅಜ್ಜಿ ಮನೆಗೆ ಹೋಗೋಷ್ಟರಲ್ಲಿ. ಆಮೇಲೆ ಹಾಗೆ ನಮ್ಮ ಅಕ್ಕನ ಮನೆ ತೋರಿಸೋಣ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ.
ಹೋಮ್ ನಮ್ಮ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್, ಓಕೆನಾ? ಎಲ್ಲ ಸಗಣಿನೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಸಾರಿಸಿದೆ ನೋಡಿ. ಎಲ್ಲ ತೋರಿಸು. ಬ್ಯಾರೆ ನೆಲೆನೇ ಬೆಳಗಿನ ಸಗಣಿ ಎಲ್ಲ ಸಾರಿಸಿ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟು.
ಇದು ಸುಮ್ಮನೆ ಹಾಲ್ ಥರ ಅಷ್ಟೇ. ಇಲ್ಲಿದೆ ಬಚ್ಚಲು. ಬಚ್ಚಲು ಎಲ್ಲ ಸುಮ್ಮನೆ ಅಲ್ಲ, ಅಂಡೆ ಒಲೆ ನೀರು ಕಾಯಿಸ್ಕೊಳ್ಳೋಕ್ಕೆ. ಊರ ಕಡೆ ಎಲ್ಲ ಹಂಗೆ ಅನ್ನೋದು, ನಾನು ಹಂಗೆ ಅಂತ ಇದ್ದೀನಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದರೆ ಇನ್ನು ಇದು ನೆಲ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೆಲ, ಸಗಣಿನೆಲ್ಲ ಸಾರಿಸಿರೋದಕ್ಕೆ. ಆಮೇಲೆ ಚಿಕ್ಕ ದೇವ್ರ ಮನೆ. ಹಳ್ಳಿ ಕಡೆ ಎಲ್ಲ ಅವಾಗೆಲ್ಲ ಹಿಂಗೆ ಫ್ರೆಂಡ್ ಇರ್ತಿದ್ದು. ಇವಾಗ ಪೂಜೆ ಮಾಡಬೇಕು, ಅದಕ್ಕೆ ಬೇಗ ಬೇಗ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಇವರೇ ನಮ್ಮ ಮಾವ, ಇವರೇ ತೀರೋಗಿದ್ದು. 3 ವರ್ಷ ಆಯ್ತು ಅನ್ಸುತ್ತೆ, 3-4 ವರ್ಷ ಆಯ್ತು ಅನ್ಸುತ್ತೆ. ಇದೇ ಪುಟ್ಟ ದೇವ್ರ ಮನೆ. ನಾವೇನು ಇಲ್ಲಿ ಜಾಸ್ತಿ ಇರಲ್ವಲ್ಲ, ನಮ್ಮ ಅಕ್ಕ ಏನು ಜಾಸ್ತಿ ಇರಲ್ವಲ್ಲ, ಬೆಂಗಳೂರಲ್ಲೇ ಇರೋದಲ್ಲ. ಏನಾರು ಹಬ್ಬಗಳು ಅದು ಇದು ಇದ್ದರೆ ಮಾತ್ರ ಬರ್ತಾಳಷ್ಟೇ, ಬಂದು ಹಬ್ಬ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಇದು ಒಂಥರ ಹಾಲ್ ಥರನೇ. ಇನ್ನು ಇದು ಬಂದು ಅಡುಗೆ ಮನೆ.
ಮಂಗಳ ಕಾಂಚನ ಕಾಂಚನ ಕಾಂಚನ.
ಇದು ಅಡುಗೆ ಮನೆ ಫ್ರೆಂಡ್ಸ್, ಪುಟ್ಟ ಅಡುಗೆ ಮನೆ. ಎಲ್ಲ ಒರೆಸಿ ಸಾರಿಸಿ ಇಟ್ಟಿರಲ್ಲ. ಇದು ಚಿಕ್ಕ ಸುಮ್ಮನೆ ಐಟಮ್ಗಳು ಇಟ್ಕೊಳ್ಳೋಕೆ, ಇಲ್ಲಾಂದರೆ ಇಲಿಗಳು ಅದು ಇದೆಲ್ಲ ಇದು ಮಾಡಿಬಿಡುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀವಿ ಅಷ್ಟೇ. ಟ್ರಂಕು ಅವಾಗಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ರು ನಾವು ಟ್ರಂಕು ಅದಕ್ಕೆ. ಹಿಂದಕ್ಕೆ ಹೋಗ್ತೇನೆ, ಹಿಂದಕ್ಕೆ ಹೋಗ್ತೇನೆ. ಅವಾಗ ಉಪಯೋಗಿಸ್ತಿದ್ರಲ್ಲ ಫ್ರೆಂಡ್ಸ್ ಟ್ರಂಕು ಅದಿದು ನೋಡಿ. ಇದ್ರೊಳಗೆ ಏನಾನ
ಇದ್ರಲ್ಲ ಇದಕ್ಕ ಬರ್ತಿದ್ರಲ್ವ ಅಮ್ಮ?
ಅಕ್ಕಿ ಅದು ಇದು ಏನಾನ ಬೇಕು ಅಂದರೆ
ಅಮ್ಮ, ಇದು ಇದಕ್ಕ ಬರ್ತಿದ್ರಲ್ವ ಬಳೆಗಳು, ಸರ, ವಾಲೆ.
ಅವಾಗೆಲ್ಲ ಬಟ್ಟೆ ಇಕ್ತಿರ್ಲಿಲ್ಲ, ಅದನ್ನ ಇಕ್ತಿರ್ಲಿಲ್ಲ.
ಹಾಂ, ಬಟ್ಟೆ ಇಕ್ತಿದ್ರು, ಬೀರು ಇಕ್ತಿರ್ಲಿಲ್ಲ.
ಒಳಕಲ್ಲು ನೋಡಿ ಫ್ರೆಂಡ್, ಎಷ್ಟು ವರ್ಷದ ಹಳೆಯ ಕಾಲದ ಒಳಕಲ್ಲು ಇದು. ನಾವು ಚಿಕ್ಕ ಮಕ್ಕಳು ಇದ್ದಾಗಿಂದ ಯೂಸ್ ಮಾಡಿರೋ ಮನೆ ಇದು. ನಾವು ಅವಾಗೆಲ್ಲ ರಜಕ್ಕೆಲ್ಲ ಇಲ್ಲಿಗೆ ಬರ್ತಿದ್ವಿ, ಆಟ ಆಡ್ತಾ ಇದ್ವಿ. ಅಷ್ಟು ಹಳೆಯ ಕಾಲದ ಮನೆ, ಹಂಚಿನ ಮನೆ ಫ್ರೆಂಡ್. ನಿಜ ಸೂಪರ್ ಆಗಿದೆ.
ಫ್ರೆಂಡ್ಸ್, ನನಗೆ
ಎಷ್ಟು ಚೆನ್ನಾಗಿ ನೈಟ್ ನಿದ್ದೆ ಬಂತು ಅಂದರೆ ಹೆಂಗೆ ಮಲ್ಕೊಂಡ್ವಿ ಅಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ. ಬೆಂಗಳೂರಲ್ಲೂ ಅಷ್ಟು ನಿದ್ದೆ ಬರಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬಂತು.
ಒಂದೇ ಒಂದು ದೊಡ್ಡ ಫ್ಯಾನ್ ಹಾಕೊಂಡಿಲ್ಲ,
ಸಖತ್. ಫ್ಯಾನು ಇರಲಿಲ್ಲ ಫ್ರೆಂಡ್. ಬೆಂಗಳೂರಲ್ಲಿ ಫ್ಯಾನ್ ಇಲ್ಲ ಅಂದರೆ ನಿದ್ದೆ ಬರಲ್ಲ. ಒಂದು ಫ್ಯಾನ್ಗೆ ಇನ್ನೇನು ಆಗ್ದಂಗೆ ಅಷ್ಟು ಸುಖವಾಗಿ ನಿದ್ದೆ ಮಾಡಿದ್ವಿ, ಏನು ಟೆನ್ಷನ್ ಇಲ್ಲದೆ ನಿದ್ದೆ ಮಾಡಿದ್ವಿ.
ಯಾಕಂದರೆ ಇದು ಸಗಣಿನೇ ಅಲ್ಲ, ಅದಕ್ಕೆ ತಣ್ಣಗೆ.
ಹಳ್ಳಿ ಮನೆ, ಹಳ್ಳಿ ಅಂದ್ರೇ ಸೂಪರ್ ಫ್ರೆಂಡ್, ಅದಕ್ಕೆ
ನನ್ಗೆ ಹಳ್ಳಿ ಮನೆ ಇಷ್ಟ. ಇದು ಬಂದು ಸ್ಟವ್
ಸಾಟಿನೇ ಇಲ್ಲ. ಅಷ್ಟೇ.
ಅಷ್ಟೇ, ಒಂಚೂರು ಆಯಿತು.
ಮನೆ ಕಟ್ಟಬೇಕಂತಿದ್ದಾರೆ, ಕಟ್ತಾಳೆ ಈಗ ಸದ್ಯಕ್ಕೆ. ಇದು ನಮ್ದು ಹಿಂದಗಡೆ ಇತ್ಲು ಫ್ರೆಂಡ್, ಎಲ್ಲ ಬೆಳ್ಕೊಂಬಿಟ್ಟಿದೆ, ಏನು ಕೀಳ್ಸಿಲ್ಲ.
ಅಲ್ಲಿ ಬಾತ್ರೂಮ್ ಇದೆ,
ಎಲ್ಲ ರೆಡಿ ಮಾಡಿಸ್ಬೇಕು ಪಾಪ, ರೆಡಿ ಮಾಡಿಸ್ತಾಳೆ. ಈಗ ಸದ್ಯಕ್ಕೆ ಇದರಲ್ಲೇ ಮೇಂಟೈನ್ ಮಾಡ್ತಾ ಇದೀವಿ.
ಅಲ್ಲಿ ಬಾತ್ರೂಮ್ ಒಂದಿದೆ ಸದ್ಯಕ್ಕೆ.
ನಾನು ಸ್ವಲ್ಪ ದಿವಸ, ಇನ್ನೊಂದು ವರ್ಷ 2 ವರ್ಷ ಮನೆ ಕಟ್ಟುತ್ತಾಳೆ. ಆಮೇಲೆ ಅಂದ್ರೆ ಅದು ಮನೆ ಕಟ್ಟರು ಇದ್ರಲ್ಲಿ ಸಿಗೋ ಸುಖ ಅದ್ರಲ್ಲಿ ಸಿಗಲ್ಲ ನಿಜ. ಇದೇ ಚೆನ್ನಾಗಿರುತ್ತೆ ಮನೆ.
ಈ ಥರನೇ ಕಟ್ಟಬೇಕು ಕಟ್ಟಂಗಿದ್ರೆ. ಚೆನ್ನಾಗೈತೆ.
ಅಷ್ಟೇ ಫ್ರೆಂಡ್, ಇದೇ ನಮ್ಮ
ಅಲ್ಲಿ ಸೀಲ್ ಬಿಟ್ಕೊಬಿಟ್ಟಿತ್ತು. ಇದೆಲ್ಲ ಸೀಳಿ ಬಿಟ್ಕೊಂಡ್ಬಿಟ್ಟಿತ್ತು. ಇದಲ್ಲ, ಅದು ಪೇಂಟ್ ಹಾಕೋ ಆ ಕಡೆ ಎಲ್ಲ
ಎಲ್ಲ ಬೀಳ್ತಾ ಇರುತ್ತೆ, ಹಂಗಂಗೆ ಪ್ಯಾಚಪ್ ಮಾಡ್ತಾ ಇರ್ತಾಳೆ ಅವಳು ಪಾಪ. ಏನು ಮಾಡೋದು, ಮನೆ ಕಟ್ಟೋರ್ಗೂ ಬೇಕಲ್ಲ ಅಂತ ಅಂದ್ಬಿಟ್ಟು.
ಇಲ್ಲಿ ಎಲ್ಲ.
ಒಂಥರ ಖುಷಿ ಫ್ರೆಂಡ್ ಇಲ್ಲೆಲ್ಲ ನಾವು ಆಡಿ ಬೆಳೆದಿರೋ ಮನೆ ಇವೆಲ್ಲ. ಇವಾಗ ನಮ್ಮ ಮಕ್ಳು ಆಡ್ತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ.
ಫಸ್ಟ್ ಇಲ್ಲಿ ಬಂದಾಗ ಬಟ್ಟೆ ದೇವ್ರ ಫೋಟೋ ಎಲ್ಲ ಅಲ್ಲಿ ಬಿದ್ದಿತ್ತು. ಬಟ್ಟೆ, ದೇವ್ರ ಫೋಟೋ, ತೆಂಗಿನಕಾಯಿ ಏನೇನೋ ಬಿದ್ದಿತ್ತು.
ಎಷ್ಟು ಹಿರಿಕರು ಈ ಮನೇಲಿ ಬಾಳಿ ಬದುಕಿದ್ದಾರೆ ಅಂದರೆ ಸಾಧ್ಯ ಫ್ರೆಂಡ್.
ಅದರಲ್ಲಿ ಇವಾಗ ನಾವು ಬದುಕ್ತಿದ್ದೀವಿ. ಮಳೆ ಬಂದಾಗ ಮಳೆ ನೀರು ಸೋರುತ್ತೆ.
ಅವಾಗ ಇಲ್ಲಿ ಒಲೆ ಇತ್ತು, ಆವಾಗ ಹೊಗೆ ಹೋಗೋಕೆ ಅಂತ ಅದನ್ನು ಇದು ಮಾಡಿದ್ರು ಫ್ರೆಂಡ್.
ಅಲ್ಲಿಂದ ಇವಾಗ ಮಳೆ ನೀರು ಬರ್ತದೆ.
ಒಲೆ ಹಾಕೋದು ಈಗ ಇಲ್ಲಿ ಒಲೆ ಎಲ್ಲ ಕಿತ್ಬಿಟ್ಟು ನಮ್ಮ ಅಕ್ಕ ಸುಮ್ಮನೆ ಒಂದು ಶೆಲ್ಫ್ ಥರ ಇಟ್ಕೊಂಡಿದ್ದಾಳೆ ಅಷ್ಟೇ. ಚೆನ್ನಾಗಿತ್ತು ಫ್ರೆಂಡ್, ಸೂಪರಾಗಿ.
ಇದೇನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಇಟ್ಟಿದ್ದಾರೆ.
ಎಲ್ಲ ಅದಕ್ಕೆಲ್ಲ ಗೂಡು ಅನ್ನೋರು ಅವಾಗೆಲ್ಲ ಸುಮ್ಮನೆ ಏನೇನಾನ ಇಟ್ಕೊಳ್ಳೋಕೆ.
ಏನೋ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಇಲ್ಲೂ ಇಟ್ಕೊಂಡಿದ್ದಾರೆ, ಇಲ್ಲೂ ಒಂದಿದೆ.
ಕೊಳಕಲ್ ತುಣಿಬಾರ್ದು.
ಇಲ್ಲ
ಹಂಚು ತೋರ್ಸು ಮೇಲೆ ಮೇಲೆ ಹಂಚು ತೋರ್ಸು.
ಕ್ಲಿಬ್ಬು, ಶಾಂಪು, ಏನಂಚು
ಹಂಚು ಮನೆ, ಹಂಚು ತೋರ್ಸು ನೋಡಿ ಫ್ರೆಂಡ್, ಹಂಚು ಮನೆ ಹೆಂಗಿದೆ ನೋಡಿ, ಹೆಂಗೆ ತಣ್ಣ ಗಾಳಿ ಬರ್ತೈತೆ, ಫ್ಯಾನಲ್ಲೂ ಬರಲ್ಲ ಹಂಗಿರುತ್ತೆ.
ಹಂಚು ಮನೆ ಅಂದರೆ ಹೆಂಗಿರು. ಬೆಂಗಳೂರಲ್ಲೂ ಈ ಥರ ಬರಲ್ಲಪ್ಪ. ಇದು ಅಮ್ಮ
ಇದೇ ನಮ್ಮ ಪುಟ್ಟ ಅರಮನೆ ಫ್ರೆಂಡ್, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಇಲ್ಲಿ ತೋರ್ಸೋಣ.
ನಿಮ್ಮಮ್ಮ ಕರಿತಿದ್ರು ನೋಡಿ, ಏನು ಕೇಳು.
ಏನಮ್ಮ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೆ. ಚಿಕ್ಕಿ, ಹಾಯ್ ಮಾಡಕ್ಕೆ ಕೇಳಿ ಅವಳಿಗೆ.
ಮಾಡಿ ಹಾಯ್ ಮಾಡೆ,
ಮಾಡು, ಏನು ಮಾಡಲ್ಲ. ಇಲ್ಲಿ ನೋಡು, ಇಲ್ಲಿಗೆ ಕೈಯಲ್ಲಿ ಮಾಡು ಹಾಯ್ ಅಂತ. ಅಷ್ಟೇ.
ನೋಡಿ, ಈ ಥರ ಇದೆ ನಮ್ಮೂರು.
ಚಿಕ್ಕವಳಿದ್ದಾಗಿಂದನೂ ಗೊತ್ತು.
ನಮ್ಮೂರು ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ?
ಬಾಯ್, ತಗೋಣ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್, ಓಕೆನಾ?
ಆಯಿತು, ದೇವಸ್ಥಾನ ತೋರಿಸಿದ್ದು. ಹಚ್ಚಬೇಕಾಯಿ ಮರ, ಇದೊಂದು ಮನ ಮನೆ.
Thank you ನನ್ನ ವೀಡಿಯೋ ನೋಡೋದಕ್ಕೆ. ನೋಡಿ, ಆಮೇಲೆ ಹೊರಟು ಬಂದ್ಬಿಟ್ವಿ. ಭಾನುವಾರ ಸಂಜೆ ಬಸ್ ಸ್ಟಾಪಲ್ಲಿ ಬಸ್ಸಿಗೋಸ್ಕರ ಕಾಯ್ತಾ ಇದ್ವಿ. ನಾವು ನಮ್ಮ ಅಕ್ಕ ಅಜ್ಜಿನೂ ಕಳ್ಸೋಕೆ ಬಂದಿದ್ದಾರೆ. ನಮ್ಮನ್ನ ಇರ್ರೇ ಇರ್ರೇ, ಇನ್ನೊಂದೆರಡು ಸಹ ಇರ್ರೇ ಅಂತ ಏನು ನಮ್ಮ ತಲೆ ತಿಂತಾಯಿದ್ರು. ಸುಮ್ಮನಿರು ಆಂಟಿ, ಕೆಲಸ ಸ್ಕೂಲು ಕೆಲಸ ಎಲ್ಲ ಹೋಗ್ಬೇಕು ಅಂದ್ಬಿಟ್ಟು ಆಂಟಿಗೆ ಹೇಳ್ಬಿಟ್ಟು, ಆದರೂ ಪಾಪ ಬಿಡೋಕ್ಕೆ ನೋಡಿ ಬಸ್ ಸ್ಟಾಪಿಗೆ ಬಂದಿದ್ದರು. ಬಸ್ಸೇ ಬಂದಿಲ್ಲ, ಎಷ್ಟೊತ್ತಾದರೂ ಕಾಯ್ತಾ ಕೂತಿದ್ವಿ. ಓಕೆ ಫ್ರೆಂಡ್, ಇದಾಗಿತ್ತು ನನ್ನೊಂದು ವೀಡಿಯೋ. ತುಂಬ ತುಂಬ thank you ನನ್ನ ವೀಡಿಯೋ ನೋಡೋಕ್ಕೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? Bye, thank you.
bonda ತಿಂತಾಳಲ್ಲ, Bus ಬಂದಿಲ್ಲ ಅಂತ ಟೆನ್ಷನ್ ನಮಗಾಗಿದೆ. ಇವತ್ತು ಏಕಾದಶಿ ಅಂತ ಬೋಂಡ ಮಾಡಿ ಪಾಯಸ ಮಾಡಿದ್ವಲ್ಲ, ಅದಕ್ಕೆ ಬೋಂಡ ತಿಂತಾರೆ. ಬಸ್ ಬಂದ್ರೆ ಏನು ಮಾಡ್ತೀರಾ?
ಕೈ ತುಂಬ ಹಿಡ್ಕೊಂಡಿದ್ಯಲ್ಲ, ಒಂದು ಹಿಡ್ಕೊಂಡು ತಿನ್ನಿ.
ನೋಡಿ ಫ್ರೆಂಡ್, ಹೆಂಗೆ ಆಡ್ತಾಳೆ ಅವಳು. ಏಯ್, ಒಂದೊಂದು ತಿನ್ನು.
Okay friend, bye.